ಯಾವ ಮೈದಾ ಬೇಡ, ಯಾವ ಪ್ರಿಸರ್ವೇಟಿವ್ ಕೂಡ ಬೇಡ. ಸಿಂಪಲ್ ಆಗಿ ಮನೆಯಲ್ಲೇ ನೀವು ಕುರ್ಕುರೆ ಅಂತ ಒಂದು ಚಾಟ್ನ ಮಾಡ್ಕೊಂಡು ತಿನ್ಬೋದು. ತುಂಬಾ ಸಿಂಪಲ್ ಆಗಿರುತ್ತೆ. ನಾನು ಹೇಳೋದು ಬರೀ 3 ಪದಾರ್ಥಗಳನ್ನ ಇದ್ರೆ ಸಾಕು. 20 ನಿಮಿಷದಲ್ಲಿ ನೀವು ಮಾಡ್ಬೋದು. ಮನೆಯವ್ರು ಕೂಡ ಕೇಳ್ತಾರೆ ಹೆಂಗ್ ಮಾಡಿದೆ ಇದನ್ನ ಅಂತ. ಸೊ ತುಂಬಾ ಸಿಂಪಲ್ ಆಗಿರುತ್ತೆ. ಇದನ್ನ ನೋಡ್ಕೊಳ್ಳಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಂಗಾದ್ರೆ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟಿರಬೇಕು ಅನ್ನೋದು ಗೊತ್ತಾಗುತ್ತೆ, ಮಾಡೋ ವಿಧಾನನೂ ಕೂಡ ತಿಳಿಯುತ್ತೆ. ಸೊ ನೋಡ್ಕೊಳ್ಳೋಣ ಬನ್ನಿ. ಈಗ ಮೊದಲನೇ ಪದಾರ್ಥ ಅಕ್ಕಿ ಹಿಟ್ಟು. ಸೊ ಮನೆ ರೇಷನ್ ಅಕ್ಕಿನೇ ನಾನು ರುಬ್ಬಿ ಹಿಟ್ಟು ರೀತಿ ಮಾಡಿಕೊಂಡು ಹಾಕಿದ್ದೀನಿ. ಜಸ್ಟ್ 1 ಕಪ್ ಹಾಕಿದ್ದೀನಿ. ಈಗ ಎಷ್ಟು ಹಾಕಿರ್ತೀನೋ ಅದರ ಕಾಲು ಭಾಗದಷ್ಟು ನಾನು ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಅಂದ್ರೆ ಬೋಂಡಾ ಬಜ್ಜಿ ಮಾಡುವಂಥ ಕಡಲೆ ಹಿಟ್ಟು. ಸೊ ಅದಕ್ಕೆ ಎಷ್ಟು ಕಡಲೆ ಹಿಟ್ಟು ಹಾಕಿದ್ದೀನೋ ಅಷ್ಟೇ ನಾನು ಗೋಧಿ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಚಮಚ ಸೋಡಾ, ಅರ್ಧ ಚಮಚ ಉಪ್ಪನ್ನ ಹಾಕ್ತಾ ಇದ್ದೀನಿ. ಸೊ ಹಾಕ್ಬಿಟ್ಟು ಫಸ್ಟು ಒಂದ್ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಆ ಪೌಡರ್ಸ್ನೆಲ್ಲಾನು ಕೂಡ. ಇದ್ರ ಜೊತೆ ನಿಮಗೆ ಏನಾರ ಸ್ವಲ್ಪ ಖಾರ ಇರಬೇಕು ಅನ್ಸಿದ್ರೆ ನೀವು ಖಾರ ಪುಡಿ ಕೂಡ ಬಳಸ್ಕೋಬೋದು. ಈಗ ನಾವು ನೀರು ಹಾಕೊಂತ ಹಾಕೊಂತ ಮಿಕ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಅಂದ್ರೆ ಸ್ವಲ್ಪ ತೆಳುವಾಗಿ, ಸೇಮ್ ಯಾವ ರೀತಿ ಅಂತಂದ್ರೆ ದೋಸೆಗೆ ನಾವು ರೆಡಿ ಮಾಡ್ಕೋತೀವಲ್ವಾ ಹಿಟ್ಟು, ಆ ಕನ್ಸಿಸ್ಟೆನ್ಸಿಗೆ ನೀವು ತರಬೇಕಾಗುತ್ತೆ. ಸೊ ಸ್ವಲ್ಪ ಪೂರ್ತಿ ಗಟ್ಟಿನೂ ಅಲ್ಲ, ಪೂರ್ತಿ ತೆಳುವಾಗೂ ಅಲ್ಲ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಅಂದ್ರೆ ತೆಳುವಾಗೂ ಇಲ್ಲ, ಗಟ್ಟಿಯಾಗೂ ಇಲ್ಲ ಅಂತ. ಸೊ ಸ್ವಲ್ಪ ಗಟ್ಟಿ ಇದ್ರೂ ಏನು ಪ್ರಾಬ್ಲಮ್ ಆಗೋದಿಲ್ಲ, ತೆಳುವಾಗಿ ಮಾತ್ರ ಆಗ್ಬಾರ್ದಷ್ಟೇ. ಈಗ ಆ ಕ್ರೀಮ್ ರೆಡಿಯಾಗಿ ಕೂಡಲೇ ಇವಾಗ ನಾವು ತವಾ ಮೇಲೆ ಆ ಕ್ರೀಮ್ನ ಹಾಕ್ಬೇಕಾಗುತ್ತೆ. ಅಂದ್ರೆ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡಿರ್ಬೇಕು ನೀವು. ಯಾವುದೇ ಕಾರಣಕ್ಕೂ ಕೂಡ ಹೈ ಫ್ಲೇಮ್ ಇಡಲೇಬಾರ್ದು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನ ಹಾಕಿದ ತಕ್ಷಣನೇ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದ್ರೆ ಅದನ್ನ ಒಂದು ಮುದ್ದೆ ರೀತಿ ಆಗುತ್ತೆ, ಅದು ಗಟ್ಟಿ ಆಗ್ತಾ ಆಗ್ತಾ. ಸೊ ಅದನ್ನ ನೀವು ಮಾಡ್ತಾ ಹೋಗ್ಬೇಕಾಗುತ್ತೆ. ಇವಾಗ ಲಿಕ್ವಿಡ್ ಅಲ್ಲಿ ಇರೋದೆಲ್ಲ ಸಾಲಿಡ್, ಅಂದ್ರೆ ಸ್ವಲ್ಪ ಗಟ್ಟಿ ಆಯ್ತು ಅಂದ್ರೆ ಸಾಕು. ಈಗ ತೋರಿಸ್ತಾ ಇದೀನಿ ನೋಡಿ. ಈಗ ತಕ್ಷಣಕ್ಕೆ ನೀವು ಗ್ಯಾಸ್ ಆಫ್ ಮಾಡ್ಬಿಟ್ರೆ ಸಾಕು. ಅಂದ್ರೆ ಒಂದ್ ಸ್ವಲ್ಪ ಎಲ್ಲಾ ಕಡೆ ಗಟ್ಟಿ ಆಯ್ತು, ಅದು ನೀರಿನ ಅಂಶ ಎಲ್ಲ ಹೋಗಿ ಅಂದ ಕೂಡಲೇ ನೀವು ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಏನಿರುತ್ತೋ ಅದೇ ಹಂಚ್ ಕಾದಿರುತ್ತಲ್ವಾ, ಸೊ ಅಷ್ಟರಲ್ಲೇ ನೀವು ಮುದ್ದೆ ರೀತಿನಲ್ಲಿ ರೆಡಿ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಇವಾಗ ಮಾಡ್ತೀನಿ ನೋಡಿ ಪೂರ್ತಿಯಾಗಿ. ಈಗ ಸೈಡಲ್ಲಿರೋದನ್ನೆಲ್ಲಾನು ಕೆರೆದು ನಾನೀಗ ಮುದ್ದೆ ರೀತಿನಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಏನು ಅಂತಂದ್ರೆ ನಾವು ಒಂದು ಲಿಡ್ನ ಕ್ಲೋಸ್ ಮಾಡಿ ಅದು ಫುಲ್ಲು ಡ್ರೈ ಆಗೋವರೆಗೂ ಬಿಡಬೇಕಾಗುತ್ತೆ. ಈಗ ಒಂದು 5 ನಿಮಿಷ ಬಿಟ್ಟರೆ ಸಾಕು. ನೀವು ಅದರಲ್ಲಿರೋ ಅಂಥ ನೀರಿನ ಅಂಶ ಈ ಪ್ಲೇಟಲ್ಲೇ ನೋಡ್ತಾ ಇರ್ಬೋದು, ಆಲ್ರೆಡಿ ಮೇಲ್ ಬಂದಿದೆ. ಈಗ ಒಂದು ಸ್ವಲ್ಪ ಡ್ರೈ ಆಗಿರುತ್ತೆ, ಮತ್ತೆ ಕೂಲು ಕೂಡ ಆಗಿರುತ್ತೆ. ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ನೆಕ್ಸ್ಟ್ ಪ್ರೊಸೆಸ್ ನೀವು ಮಾಡಬೇಕಾಗುತ್ತೆ. ಈಗ ಹಾಕೊಂಡಿದ್ದೀನಿ ಒಂದು ಪ್ಲೇಟಿಗೆ. ಇವಾಗ ಒಂದು ಸ್ವಲ್ಪ ಮೇಲ್ಗಡೆ ಜಾಗ ಮಾಡಿಕೊಂಡು ಅದಕ್ಕೆ 1 ಸ್ಪೂನು ದಪ್ಪನಾಗೆ ಕಾರ್ನ್ಫ್ಲವರ್ನ ಹಾಕ್ತಾ ಇದ್ದೀನಿ. ಈಗ ಆ ಕಾರ್ನ್ಫ್ಲವರು ಮತ್ತೆ ಮಾಡ್ಕೊಂಡಿರೋ ಅಂಥ ಹಿಟ್ಟೇನಿರುತ್ತೋ ಪೂರ್ತಿಯಾಗಿ ಚೆನ್ನಾಗಿ ನಾವು ನಾದಬೇಕಾಗುತ್ತೆ. ಯಾವ ರೀತಿ ಅಂತಂದ್ರೆ ಸೇಮ್ ನಾವು ಚಪಾತಿಗೆ ಯಾವ ರೀತಿ ನಾದ್ತೀವೋ ಸೊ ಆ ರೀತಿಯಾಗಿ ನಾದಬೇಕಾಗುತ್ತೆ. ಇವಾಗ ನಾದಿದ್ದೀನಿ. ಇನ್ನು ಏನಾರು ಒಂದು ಸ್ವಲ್ಪ ಮೆತ್ತಗೆ ಅನಿಸ್ತೈತೆ ಅಂತಂದ್ರೆ ಅದ್ರ ಮೇಲೆ ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕೊಂಡು ಇನ್ನೂ ಸ್ವಲ್ಪ ನಾದ್ಕೊಂಡ್ಬಿಟ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಅವಾಗ ಚೆನ್ನಾಗಿ ಬರುತ್ತೆ. ಸೊ ನಂದು ಕೂಡ ಒಂದು ಸ್ವಲ್ಪ ಮೆತ್ತಗೆ ಆಯಿತು, ಹಂಗಾಗಿ ನಾನು ಗೋಧಿ ಹಿಟ್ಟು ಹಾಕೊಂಡು ಇವಾಗ ನಾದ್ತಾ ಇದ್ದೀನಿ.
ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಒಂದು ಸ್ವಲ್ಪ ಗುಲಾಬ್ ಜಾಮೂನ್ ಸೈಜಷ್ಟು ಹಿಟ್ಟನ್ನ ತಗೊಂಡು ಇವಾಗ ನೀವು ಯಾವ ರೀತಿ ಶೇಪ್ ಬೇಕೋ ಆ ರೀತಿಯಾಗಿ ಕೊಡ್ತಾ ಹೋಗ್ಬೇಕಾಗುತ್ತೆ. ಇವಾಗ ನಾನು ಯಾವ ರೀತಿ ಶೇಪ್ ಕೊಡ್ತಾ ಇದ್ದೀನಿ ಅಂತಂದರೆ, ಸ್ವಲ್ಪ ಫಸ್ಟು ಉಂಡೆ ಮಾಡ್ಕೋಬೇಕು ಚೆನ್ನಾಗಿ ಕೈಯಲ್ಲಿ ಒಂದ್ಸಲ. ಸೊ ಈ ಉಂಡೆ ಮಾಡ್ಕೊಂಡ ನಂತರ ಅದನ್ನ ಬೆರಳುಗಳ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ಉದ್ದಿದ್ರೆ ಸೊ ಒಂದು ಶೇಪ್ ಅನ್ನೋದು ಬರುತ್ತೆ, ಕುರ್ಕುರೆ ಶೇಪ್ ಅನ್ನೋದು. ಸೊ ಆ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ ನೀವು. ಇವಾಗ ಅದೇ ಥರ ನಾನು ಎಲ್ಲನೂ ಕೂಡ ಮಾಡ್ಕೋತಾ ಇದ್ದೀನಿ. ಈಗ ಕುರ್ಕುರೆ ರೆಡಿಯಾಗಿದ್ದಾವೆ. ಸೊ ಇನ್ನೂ ಚೆನ್ನಾಗಿ ನಿಮಗೆ ಏನಾರ ಗಟ್ಟಿಯಾಗಿ ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ಒಂದು ದಿನ ಒಣಗಿಸ್ಬೇಕಾಗುತ್ತೆ. ಬಟ್ ಅದೇನು ಬೇಕಾಗಿಲ್ಲ ಒಣಗಿಸೋದು. ಸೊ ಇವಾಗಲೇ ನೀವು ತಕ್ಷಣಕ್ಕೆ ಕೂಡ ಮಾಡ್ಕೊಂಡು ತಿನ್ಬೋದು. ಈಗ ಎಣ್ಣೆ ಸರಿಯಾಗಿ ಕಾದ ನಂತರ ಇವಾಗ ನಾನು ಒಂದೊಂದೇ ಬಿಡ್ತಾ ಹೋಗ್ತೀನಿ. ಸೊ ನೀವು ಏನು ಹೆದರ್ಬೇಕಾಗಿಲ್ಲ, ಒಂದಕ್ಕೊಂದು ಇವು ಅಂಟೋದು ಇಲ್ಲ, ಮತ್ತೆ ಇವೇನು ಉಬ್ಬೋದು ಕೂಡ ಇಲ್ಲ. ನಾವು ಮೈದಾ ಹಾಕಿಲ್ಲ ಉಬ್ಬೋದಿಕ್ಕೆ, ಉಬ್ಬೋದು ಕೂಡ ಇಲ್ಲ. ಸೊ ಆ ಹೆದರಿಕೆ ಏನು ಬೇಡ, ನೀವು ಹಾಕ್ಬಿಟ್ಟು ಜಾಸ್ತಿನೇ ಇದನ್ನು ಕರಿಬೋದು. ಲೋ ಫ್ಲೇಮಲ್ಲೇ ನೀವು ಕಡಿಮೆ ಅಂದ್ರೂ ಒಂದು 3ರಿಂದ 4 ನಿಮಿಷ ಅಷ್ಟೇ, ಇದು ಬೇಗ ಕರೆದು ಬಿಡ್ತವೆ. ಈಗ ಕರಿತಾ ಕರಿತಾ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಕರ್ದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಗಟ್ಟಿ ಇರ್ತವೆ. ಸೊ ಗಟ್ಟಿ ಆದಾಗ ಕ್ರಿಸ್ಪಿಯಾಗಿ ನಿಮಗೆ ಗೊತ್ತಾಗುತ್ತೆ ನೀವು ಕರಿಬೇಕಾದ್ರೆ. ಸೊ ಅವಾಗ ಇದು ಆಗಿದೆ ಅಂತ ಅರ್ಥ. ಇವಾಗ ಕರ್ದಾದ್ಮೇಲೆ ಇದನ್ನ ತೆಗೆದು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಯಾವ್ದಾರ ಒಂದು ಟಿಶ್ಯೂ ಪೇಪರ್ ಮೇಲೋ ಅಥವಾ ಯಾವ್ದಾರ ಎಣ್ಣೆ ಎಳೆಯುವಂಥ ಜಾಲರಿ ಟೈಪ್ ಇರುತ್ತಲ್ವಾ, ಸೊ ಆ ಪಾತ್ರೆ ಮೇಲೆ ಹಾಕಿದ್ರೆ ಸಾಕು. ಇವು ಎಣ್ಣೆನೂ ಕೂಡ ಏನಷ್ಟು ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಸೊ ನಾವು ಎಷ್ಟು ಕರಿತೀವೋ ಅಷ್ಟು ಮಾತ್ರನೇ ಆಗ್ತವೆ. ಇದ್ರ ಮೇಲೆ ಸ್ವಲ್ಪ ಉಪ್ಪು, ಖಾರ, ಚಾಟ್ ಮಸಾಲ ಏನಿರುತ್ತೋ ಅದೆಲ್ಲವನ್ನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಕುಲುಕ್ಸ್ಬಿಟ್ರೆ ಮುಗೀತು. ಅಲ್ಲಿಗೆ ಕುರ್ಕುರೆ ರೆಡಿ ಆಯ್ತು ಅಂತಾನೆ. ನೀವು ಹಂಗೆ ಕುಲುಕ್ಸಕ್ ಹೋದ್ರೆ ಇದು ಬೇಗ ಉಪ್ಪು, ಖಾರ, ಚಾಟ್ ಮಸಾಲ ಅಂಟ್ಕೊಳ್ಳೋದಿಲ್ಲ. ಸೊ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಬಿಟ್ಬಿಟ್ಟು ಈಗೇನು ಕರ್ದಿರ್ತೀವೋ ಆ ಎಣ್ಣೆನೆ ಬಿಟ್ಟು ಕುಲುಕ್ಸಿದ್ರಿ ಅಂತಂದ್ರೆ ಚೆನ್ನಾಗಿ ಇಟ್ಕೊಳ್ಳುತ್ತೆ ಉಪ್ಪು ಖಾರನ. ಸೊ ಅದು ಎಣ್ಣೆ ಜಾಸ್ತಿ ಹೀರ್ಕೊಂಡಿರಲ್ಲ, ಹಂಗಾಗಿ ಅದು ಉಪ್ಪು ಖಾರ ಅಂಟಲ್ಲ ಗಾಡ. ಸೊ ಅದಕ್ಕೋಸ್ಕರ ಈಗ ನೀಟಾಗಿ ಕುಲುಕ್ಸ್ಬಿಟ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈಗ ಒಂದೊಂದೇ ತೋರಿಸ್ತೀನಿ, ನೋಡ್ಕೊಳ್ಳಿ ಎಷ್ಟು ಕ್ರಿಸ್ಪಿಯಾಗಿ ಔಟ್ ಸೈಡಲ್ಲಿ ಬಂದಿದೆ ಅಂತ. ಸೊ ಇವಾಗ ಈಗಲೇ ಮಾಡಿರೋದಲ್ವ, ಹಂಗಾಗಿ ಇನ್ನೂ ಮುರಿಯೋದಿಲ್ಲ ಅದು. ಅಂಗಡಿಯಿಂದ ತಂದು ತಿನ್ನೋ ಬದಲು ಈ ರೀತಿ ಮನೆಯಲ್ಲೇ ಸಂಜೆ ಟೀ ಟೈಮಿಗೆ ಇದನ್ನು ಮಾಡ್ಕೊಂಡ್ಬಿಟ್ರೆ ಸಿಂಪಲ್ ಆಗೂ ಇರುತ್ತೆ, ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಒಳ್ಳೇದಿದು. ಸೊ ಈ ರೆಸಿಪಿ ಎಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಪ್ರತಿ ವೀಡಿಯೋಸ್ನು ಕೂಡ ನೋಡಿ. So thanks for watching.